ಕಾಂಗ್ರೆಸ್ ಅವ್ರಿಗೆ ಒಂಚೂರು ಮಾನ ಮರ್ಯಾದೆ ಇದ್ದರೆ, ನಾಚಿಕೆ ಏನಾನ ಇದ್ದರೆ ಈ ಥರ ಮಾಡಬಾರ್ದು. ಯಾರ ಸರ್ಕಾರ ಇದ್ದಿದ್ದು? ಪಾರ್ಲಿಮೆಂಟ್ ಚುನಾವಣೆ ನಡೆದಾಗ ಸರ್ಕಾರ ಯಾರ್ದು? ಕಾಂಗ್ರೆಸ್ ಅವರು. ಅಧಿಕಾರಿ ಯಾರು? ಕಾಂಗ್ರೆಸ್ ಅವರು. ಇವ್ರ ಕೈ ಕೆಲ ಇವರೇ ತಾನೇ ಎಲ್ಲ ಲಂಚ ಇಸ್ಕೊಂಡು ಅವ್ರ ಹತ್ರ ಪೋಸ್ಟಿಂಗ್ ಕೊಟ್ಟಿರೋದು. ಎ ಸಿ ಇರ್ಬೋದು, ತಹಸೀಲ್ದಾರು, ಡಿ ಸಿ ಎಲ್ಲರಿಗೂ ಇವರೇ ತಾನೇ ಪೋಸ್ಟಿಂಗ್ ಕೊಟ್ಟಿರೋದು. ಅಕ್ರಮ ಆದರೆ ಯಾರ ಕಾರಣ? ನೀವೇ. ಏನು ಬಿ ಜೆ ಪಿ ಸರ್ಕಾರ ಆಯ್ತಾ ಎಂ ಪಿ ಎಲೆಕ್ಷನಲ್ಲಿ?
ಸಾಕ್ಷಿಗಳಿದ್ದಾವೆ ಅಂತ ಹೇಳ್ತಾರೆ ಡಿ ಸಿ ಎಂ.
ಇರಲಿ, ಅಲ್ಲ, ಸಾಕ್ಷಿ ಇದ್ದರೆ ನಿಮ್ಮ ಸರ್ಕಾರನೇ ಮಾಡಿರೋ ತಪ್ಪು. ಚುನಾವಣೆ ವ್ಯವಸ್ಥೆಯನ್ನ ನೋಡುವಂಥದ್ದು ರಾಜ್ಯ ಸರ್ಕಾರ. ಅಧಿಕಾರಿಗಳನ್ನ ಯಾರು ಹಾಕಿದ್ದಾರೆ? ಬಿ ಜೆ ಪಿ ಹಾಕಿದ್ರ? ಕಾಂಗ್ರೆಸ್ ಅವರೆಲ್ಲ ಬದಲಾವಣೆ ಮಾಡ್ಕೊಂಡ್ರಿ, ಎಲ್ಲ ಪೊಲೀಸು, ಎಲ್ಲ ರೆವಿನ್ಯೂ, ಎಲ್ಲ ಇಲಾಖೆಯಲ್ಲೆಲ್ಲ ಬದಲಾವಣೆ ಮಾಡ್ಕೊಂಡ್ರಿ. ಇವಾಗ ಚುನಾವಣೆ ಅಕ್ರಮ ಆಗಿದೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕಲ್ಲ ನಿಮಗೆ. ಹೇಳಕ್ಕೊಂದು ಗೌರವ ಬೇಡ. ಅದೇನಾಯ್ತೋ ಪ್ರೂವ್ ಮಾಡಲಿ. ಇವ್ರಿಗೆ ಚುನಾವಣೆ ಆಗೋದ್ಮೇಲೆ ಏನಾನ ಗೂಬೆ ಕೂತಿರ್ಸ್ಬೇಕು, ಚುನಾವಣಾ ಆಯೋಗ ಸರಿ ಇಲ್ಲ, ಇನ್ನು ಇ ಡಿ ಸರಿ ಇಲ್ಲ, ಸಿ ಬಿ ಐ ಸರಿ ಇಲ್ಲ, ನಾ ಅವರಿದ್ದ ಕಾಂಗ್ರೆಸ್ ಇದ್ದಾಗೆಲ್ಲ ಸರಿ ಇತ್ತು, ಇವಾಗೆಲ್ಲ ಕೆಟ್ಟೋಗ್ಬಿಟ್ಟಿದೆ, ಅವ್ರ ಮೇಲೆ ಆಪಾದನೆ ಮಾಡೋಕ್ಕೊಂದು ಇವು ದಾರಿ ಹುಡುಕ್ತಾ ಇದ್ದಾರೆ ಅಷ್ಟೇ. ಅಲ್ಲ ರೀ, ಚುನಾವಣೆ ಆಗಿ ಒಂದು ವರ್ಷ ಆಗೈತಪ್ಪ, ನಿಮಗೆ ಯೋಗ್ಯತೆ ಇದ್ದಿದ್ರೆ ಕಾನೂನು ಇಲ್ವಾ? ನೀವು ಚ ಇಮಿಡಿಯೇಟಾಗಿ ನೀವು ನಲ್ವತ್ತೈದು ದಿನದಲ್ಲಿ ಫೈಲ್ ಮಾಡ್ಬೋದಾಯ್ತಲ್ಲ. ಅಕ್ರಮ ಆಗಿದ್ದರೆ ನಲ್ವತ್ತೈದು ಫೈಲ್ ಮಾಡಬೇಕಾಯ್ತು, ಹೈಕೋರ್ಟ್ ತೀರ್ಮಾನ ಮಾಡ್ತಾಯಿತ್ತು. ನ್ಯಾಯಾಲಯ ಇದೆ, ನ್ಯಾಯಾಲಯಕ್ಕೆ ಹೋಗಿಲ್ಲ ಇವರು. ನ್ಯಾಯಾಲಯಕ್ಕೆ ಹೋದರೆ ಇವ್ರು ಚಿಮಾರಿ ಹಾಕ್ತಾರೆ. ಆಗಲೇ ಚಿಮಾರಿ ಹಾಕ್ಸ್ಕೊಂಡಿದ್ದಾರೆ, ಎಲೆಕ್ಷನ್ ವಿಚಾರವಾಗಿ ಚಿಮಾರಿ ಹಾಕ್ಸ್ಕೊಂಡಿದ್ದಾರೆ. ನ್ಯಾಯಾಲಯಕ್ಕೆ ಹೋದ್ರೆ ಚಿಮಾರಿ ಆಗ್ತೈತೆ ಅಂತೇಳಿ ದಾದಿ ಬೀದಿಗಳಲ್ಲಿ ಈ ಥರ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಅವರ ಅವರೇ ಹಾಕಿದಂಥ ಅಧಿಕಾರಿಗಳು, ಅವರೇ ಲಂಚ ಇಸ್ಕೊಂಡು ಹಾಕಿದಂಥ ಅಧಿಕಾರಿಗಳ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ ಅಂದರೆ ಇನ್ಯಾರಿಗೆ ನಂಬಿಕೆ ಇರ್ತೈತೆ? ಫಸ್ಟ್ ಪ್ರೂವ್ ಮಾಡಲಿ ಅದು.
ಮತ್ತೆ ಬಿಹಾರ್ ಎಲೆಕ್ಷನ್ ವಿಚಾರವಾಗಿ ಅಲ್ಲಿ ಸಹ ಏನೋ ಅಕ್ರಮವಾಗಿ ವೋಟರ್ಸ್ ತೆಗೆದಾರಂತ ಅಲ್ಲಿ ಸಹ ಆರೋಪ ಸರ್.
ನೋಡಿ, ಅವರು ಈಗಾಗಲೇ ಅಲ್ಲಿರೋ ಸಮೀಕ್ಷೆಗಳ ಪ್ರಕಾರ ಅಲ್ಲಿ ಕಾಂಗ್ರೆಸ್ಸು ಬೋರ್ಡ್ಗಿರಲ್ಲ, ಅವರು ಒಂದು ಹತ್ತು ಸೀಟು ಗೆಲ್ಲಲ್ಲ ಅದು. ಅದಕ್ಕೆ ಈಗ ನೆಪ ಹುಡುಕ್ತಾ ಇದ್ದಾರೆ ಅಷ್ಟೇ, ಒಂದಲ್ಲ ಒಂದು ನೆಪ ಹುಡುಕ್ತಾರೆ. ಗೆಲ್ಲಂಗಿದ್ದೀರ ಅವ್ರು ಹೇಳ್ತಾ ಇದ್ದಾರ, ಆಯ್ತಪ್ಪ ಚುನಾವಣಾ ಅಕ್ರಮ ಸರಿ ಇಲ್ಲ, ಚುನಾವಣೆ ನಡೀತಾ ಇರೋ ಸರಿ ಇಲ್ಲ, ಹಂಗಾರೆ ರದ್ದು ಮಾಡಿ, ಕರ್ನಾಟಕದ ಚುನಾವಣೆ ಆಗಿದೆಯಲ್ಲ ಸರಿ ಇಲ್ಲ, ಅಕ್ರಮ ರದ್ದು ಮಾಡಿ, ಹೊಸ ಚುನಾವಣೆ ನಡೆಸಿ ರಾಜ್ಯದ್ದು ನಡೆಸ್ತೀರಾ? ಗೆದ್ರೆ ಕರೆಕ್ಟಾಗಿರ್ತದೆ, ಚುನಾವಣೆ ಗೆದ್ದರೆ ಕರೆಕ್ಟಾಗಿರ್ತದೆ. ತೆಲಂಗಾಣದಲ್ಲಿ ಚುನಾವಣೆ ಗೆದ್ದರು ಕರೆಕ್ಟ್, ಚುನಾವಣಾ ಆಯೋಗ ಪರ್ಫೆಕ್ಟ್. ಕರ್ನಾಟಕ ಗೆದ್ದು ಚುನಾವಣಾ ಆಯೋಗ ಪರ್ಫೆಕ್ಟ್. ಸೋತ ತಕ್ಷಣ ಇವ್ರಿಗೆ ಚಳಿ ಜ್ವರ ಶುರುವಾಗುತ್ತೆ.
ರೆಕಾರ್ಡ್ ಮಾಡ್ತಾ ಇದ್ದೀನಿ.
ಇವರೊಂಥರ ಗೂಸಂಬಿಗಳಿದ್ದಂಗೆ, ಇವರು ಈ ಬಣ್ಣ ಬದಲಾಯಿಸೋ ಗೂಸಂಬಿಗಳಿರ್ತಾವಲ್ಲ ಹಂಗೆ.
ಕುಮಾರಕೃಪಾ ಹತ್ರ ಬೈಟ್ ಕೊಡ್ತಾವ್ರೆ.